ನಾನು ಟೂ ಡೇಸ್ ಬ್ಯಾಕ್ ವಿಡಿಯೋನ.
ಹೌದಣ್ಣ, ಮಧ್ಯಾಹ್ನ ಹನ್ನೆರಡೂವರೆ ಆಸುಪಾಸು.
ಮೇಡಮ್, ಅವ್ರು ಬಂದು ಕೂತಿದ್ದಾರೆ ಅಷ್ಟೇ, ಕುಡ್ದಿಲ್ಲ. ನೀರು ಮಿಕ್ಸ್ ಮಾಡ್ತಿದ್ದಾರೆ ಮೇಡಮ್. ಅದು ಬೇರೆ ಯಾರಿಗೋ ಕೊಟ್ಟಿದ್ದಾರೆ.
ಅಣ್ಣ ಅಣ್ಣ ಅಲ್ಲೊಬ್ರು ವಿಡಿಯೋ ಮಾಡ್ತಿದ್ದಾರೆ ನೋಡಿ. ಅಣ್ಣ, ಸ್ವಲ್ಪ ಪಾಸ್ ಮಾಡಿ. ಅಣ್ಣ, ಇವನು ಕಾಗೆ ಸುಬ್ಬ.
ನಿಮ್ಗೆ ಗೊತ್ತಮ್ಮ ಇವರು?
ಇವನ್ ದೊಡ್ಡ ಪರೋಡಿ ಅಣ್ಣ. ಅವ್ನು ಮಾಡಿದ ತಪ್ಪನ್ನ ನಮ್ಮ ಮನೆಯವ್ರು ಕೇಳಿದಿಕ್ಕೆ ಅವ್ರ ಮೇಲೆ ಕೋಪ ಇವನಿಗೆ. ಅದಕ್ಕೆ ಈ ರೀತಿ ಎಲ್ಲ ವಿಡಿಯೋ ಮಾಡಿ ಅದನ್ನ ಅವ್ನಿಗೆ ಬೇಕಾಗಿರೋ ರೀತಿ ಬದಲಾಯಿಸಿ ನಮ್ಮ ಮನೆಯವರು ಸಿಕ್ಕಾಕೊಳ್ಳೋ ರೀತಿ ಮಾಡಿದಾನೆ. ಅಣ್ಣ, ನಾನೊಂದು ನಂಬರ್ ಹೇಳ್ತೀನಿ, ಆ ನಂಬರ್ಗೆ ಈ ವಿಡಿಯೋನ ಶೇರ್ ಮಾಡ್ತೀರಾ?
ಸರಿ ಮೇಡಮ್, ವಿಡಿಯೋ ಕಳಿಸಿದ್ದೀರಮ್ಮ ನೀವು ಕೊಟ್ಟಿರೋ ನಂಬರ್ಗೆ.
Thanks ಅಣ್ಣ. ಹಲೋ ರವಿ.
ಅದ್ಗೆ
ರವಿ, ನಿನ್ನ ಫೋನ್ಗೆ ಒಂದು ವಿಡಿಯೋ ಕಳಿಸಿದ್ದೀನಿ, ಅದನ್ನು ತಗೊಂಡು ನಿಮ್ಮ ಅಣ್ಣನ ಕಾರ್ ಸ್ಟ್ಯಾಂಡ್ ಹತ್ರ ಬಂದ್ಬಿಡು.
ಯಾಕತ್ಗೆ, ಏನಾಯ್ತು?
ರವಿ, ನೀನು ಮೊದಲು ಬಾ, ನಾನು ನಿಂಗೆ ಆಮೇಲೆ ಹೇಳ್ತೀನಿ.
ಸರಿ ಅದ್ಕೆ.
ಹಾಂ,
ಫೈನ್ ಕಟ್ತೀನಿ ಅಂದ್ರು ಬಿಡಲಿಲ್ಲ. ಕಾಲಿಗೆ ಬೀಳೋದನ್ನು ಬಾಗಿ ಕಂಡ್ರು. ಕೋರ್ಟ್ಗೆ ಹೋಗಿ ಕಾರ್ ತಗೋ ಅಂತ ಅಂದ್ಬಿಟ್ರು. ಏನೋ ಮಾಡೋದು ನಾನು? ಅಷ್ಟು ದಿನ ಕಾರಲ್ಲೇ ಇದ್ರೆ ಕಾರ್ಗೆ ಏನಾಗೋಗುತ್ತಂತ ಭಯ ಆಗೋಕೆ ಶುರುವಾಗೋಗಿದೆ ಕಣ್ರೋ.
ಸ್ಟೇಷನಲ್ಲೇ ಇದ್ರೆ ಏನು ತೊಂದರೆ ಆಗುತ್ತೋ?
ಹೋದ್ ಸರಿ ನೋಡಿಲ್ವೇನೋ, ಇಂಜಿನ್ನೇ ಹೊಡೆದಾಕ್ಬಿಟ್ಟಿದ್ರು. ಈ ಸತಿ ಅದೇನು ಹೊಡೆದಾಕ್ತಾರ ಏನೋ. ಅದೊಂದು ಅವ್ರು ಹೇಳ್ದಂಗೆಲ್ಲ ಕೇಳಬೇಕು ಗುರು. ಟೀ ತೊಗೊಂಬಂದ್ರೆ ತೊಗೊಂಬರ್ಬೇಕು, ಅದು ತೊಗೊಂಬಂದ್ರೆ ತೊಗೊಂಬರ್ಬೇಕು, ಅದನ್ನ ಅಲ್ಲಿ ಇಡು ಅಂದ್ರೆ ಇಡಬೇಕು. ಹೆಂಗ್ ಆಡ್ತಾರೆ ಗೊತ್ತೇನೋ?
ಸೂರ್ಯ, ನಿನ್ನ ತಮ್ಮ ಬರ್ತಾವ್ ನೋಡು.
ಏಯ್, ಯಾಕಪ್ಪ ಅಡ್ಡಕ್ಕೆಲ್ಲ ಬರ್ತೀಯ ನೀನು? ಅದು ಕೆಲ್ಸಗಳಲ್ಲಿ ಯಾಕೋ ಬಿಟ್ಟು ಬಂದೆ?
ಕೆಲ್ಸಕ್ಕೆ ಹೋಗಿದ್ದೆ, ಆದ್ರೆ ಅತ್ಗೆ ಫೋನ್ ಮಾಡಿ ಇಲ್ಲಿ ಬರಕ್ ಹೇಳಿದ್ರು.
ಓ, ಆ ಪೌಡ್ರ್ ಬಂದು ಇನ್ನೇನಂತೆ ಕೋಳು? ಹಾ,
ರೋಹಿಣಿ ಅತ್ಗೆ ಅಲ್ವೋ, ಮೀನಾ ಅತ್ಗೆ.
ಲೇ, ಆ ಕಡೆ ತಿರ್ಗು, ತಿರ್ಗ.
ಏನ್ ಯಾಕೆ ಹೇಳ್ತಾ ಇದೀಯ? ಏನೈತೆ?
ನನ್ನನ್ನು ಕ್ಷಮಿಸ್ಬಿಡಿ, ನಿಮ್ಮನ್ನ ಅರ್ಥ ಮಾಡ್ಕೊಳ್ದೆ ಏನೇನೋ ಮಾತಾಡ್ಬಿಟ್ಟೆ.
ಯಾವ ವಿಷಯದ ಬಗ್ಗೆ ಹೇಳ್ತಾ ಇದೀಯಮ್ಮ?
ನೀವು ಕುಡ್ದಿಲ್ಲ ಅಂತ ಎಷ್ಟೇ ಹೇಳಿದ್ರು ನಾನು ನಿಮ್ಮನ್ನ ನಂಬಲಿಲ್ಲ, ತಪ್ಪು ಮಾಡ್ಬಿಟ್ಟೆ ರೀ.
ಸಾರಿ ಸೂರ್ಯ, ನಾನು ನಿನ್ನ ನಂಬಲಿಲ್ಲ ಕಣೋ.
ಅದೇನದು? ನಾನು ಹೇಳಿದಾಗ ನಮ್ದೇ ಇದ್ದವ್ರು ಇವಾಗ ನಂಬಿಟ್ಟಿರೋದು? ಹಾಂ,
ಸೂರ್ಯ ಕುಡ್ದಿಲ್ಲ ಅನ್ನೋದನ್ನ ಅದಕ್ಕೆ ಪ್ರೂವ್ ಮಾಡಿದ್ದಾರೆ.
ಆ ಬಾರ್ಗೋಗಿ ಅಲ್ಲಿನ ಸಿ ಸಿ ಟಿವಿ ಫುಟೇಜ್ ನ ನನಗೆ ಕಳ್ಸಿದ್ದಾರೆ. ಸೋಷಿಯಲ್ ಮೀಡಿಯಾ ಇರೋ ವಿಡಿಯೋ ಎಡಿಟ್ ಆಗಿರೋದು ಕಣೋ. ಒರಿಜಿನಲ್ ವಿಡಿಯೋ ಅದಕ್ಕೆ ತಂದಿದ್ದಾರೆ. ಆ ವಿಡಿಯೋ ಮಾಡಿದವನು ಇದ್ರಲ್ಲೇ ಇದ್ದಾನೆ ನೋಡು.
ಲೋ, ಕಾಗೆ ಸುಬ್ಬು ಕಣೋ.
ಆಸೆ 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 ಆಸೆ.